ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನ ಕೆ ಎಸ್ ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನ್ ಇಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನ from the point of the examination ದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನ ನಾವು ಆರಂಭ ಮಾಡ್ತಾ ಇದೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕನ್ನೋದು ನಮ್ಮ ಆಶಯ. ಎಲ್ಲರಿಗೂ ನಮಸ್ಕಾರ. ಇದು ಶಾಂತಪ್ಪ ಜಡಮನವರ್. ಏಪ್ರಿಲ್ ತಿಂಗಳಿನ ಅನನ್ಯ ಸಾಧನ ಒಂದು ಮಾಸ ಪತ್ರಿಕೆಯ ಮುಖ್ಯ ಅಂಶಗಳ ಕುರಿತು ನಾವು ಈ ದಿನ ಚರ್ಚೆ ಮಾಡೋಣ. ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎನ್ನುವ ಒಂದು ಪಕ್ಷಿಯ ಕುರಿತು ನಮಗೆ ಸಾಕಷ್ಟು ನ್ಯೂಸ್ ಕಂಡು ಬರ್ತಕ್ಕಂಥ ನೋಡ್ಬೋದು. ಸೊ ಇಲ್ಲಿ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನೋದ್ರ ಪಕ್ಷಿಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು I U C N ಕೆಂಪು ಪಟ್ಟಿಯಿಂದ ಈ ಜಾತಿಯ ತೀವ್ರವಾಗಿ ಅಳಿವಿನಂಚಲಿದೆ. ಇದು ವಿಶೇಷವಾಗಿ ರಾಜಸ್ಥಾನ ಮತ್ತು ಗುಜರಾತ್ಗಳಲ್ಲಿ ಕಂಡುಬರುವಂತಹ ಪಕ್ಷಿಯಾಗಿದ್ದು, ಅಳಿವಿನಂಚಿನಲ್ಲಿರುವ ಪ್ರಾಣಿ ಮತ್ತು ಸಸ್ಯವರ್ಗದ ಪ್ರಭೇದಗಳಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದ ಸಮಾವೇಶ ಅನುಬಂಧ ಒಂದರಲ್ಲಿ ಈ ಒಂದು ಅಂದರೆ ಸೈಟಿಸ್ ಒಪ್ಪಂದದ ಅನುಚ್ಛೇ ಅನುಬಂಧ ಒಂದರಲ್ಲಿ ಈ ಒಂದು ಪಕ್ಷಿ ಕಂಡುಬರ್ತದೆ. ಸೊ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗಳು ಇತ್ತೀಚೆಗೆ ಅಳಿವಿನಂಚಲಿದ್ದು, ಇವುಗಳ ಸಂರಕ್ಷಣೆ ಕುರಿತು ಅನೇಕ ಒಂದು ಪರಿಸರ ಪೂರಕ ಸಂಸ್ಥೆಗಳು, ಪರಿಸರ ಸಂರಕ್ಷಣಾ ಸಂಸ್ಥೆಗಳು ತಮ್ಮ ಕಳಕಳ ತಮ್ಮ ಕಾಳಜಿಯನ್ನು ವರದಿಗಳಲ್ಲಿ ಪ್ರಕಟಿಸಿದೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಇತ್ತೀಚೆಗೆ ಭಾರತ ಪ್ರಧಾನಿಯವರು ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಭೇಟಿ ನೀಡಿದರು. ಸೊ ಇದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಒಂದು ಕೊಂಬಿನ ಗೇಂಡಾಮೃಗಗಳ ಜನಸಂಖ್ಯೆಗೆ ಹೆಸರುವಾಸಿಯಾಗಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಉದ್ಯಾನವನ್ನು ಯುನೆಸ್ಕೋ ವಿಶ್ವ ಪರಂಪರೆ ತಾಣ ಎಂದು ಸಹ ಗುರುತಿಸಲಾಗಿದೆ. ಅಂದರೆ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಯಾವುದು? ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಸೊ ಬಹುಮುಖ್ಯವಾದ ಯೋಜನೆ ಮಾನವ ಸಹಿತ ಗಗನಯಾನ ಯೋಜನೆ. ನಾವು ಸಾಕಷ್ಟು ಗಗನಯಾನ ಯೋಜನೆಗಳನ್ನು ಕೈಗೊಂಡಿದ್ದೀವಿ, ಆದರೆ ಅದನ್ನು ನಾವು ಭಾರತೀಯರನ್ನು ಕಳಿಸಿಲ್ಲ. ನಮ್ಮ ಭಾರತೀಯರು ಅಮೇರಿಕಾದಿಂದ ನಾವು ಬಾಹ್ಯಾಕಾಶ ಕೇಂದ್ರವನ್ನು ತಲುಪಿದ್ದಾರೆ. ವಿಶೇಷವಾಗಿ ರಾಕೇಶ್ ಶರ್ಮಾ ಇರ್ಬೋದು, ತದನಂತರದಲ್ಲಿ ಒಂದು ಸುನೀತಾ ವಿಲಿಯಮ್ಸ್ ಇರ್ಬೋದು, ಕಲ್ಪನಾ ಚಾವ್ಲಾ ಇರ್ಬೋದು. ಅವರು ಬೇರೆ ದೇಶಗಳ ಒಂದು ಗಗನಯಾನ ಯೋಜನೆಗಳ ಮೂಲಕ ಬಾಹ್ಯಾಕಾಶವನ್ನು ತಲುಪಿದ್ದಾರೆ. ಆದರೆ ಭಾರತವೇ ತನ್ನ ಗಗನಯಾನ ಯೋಜನೆಯನ್ನು ಆರಂಭಿಸಿರುವುದನ್ನು ನಾವು ನೋಡಬಹುದು. ಏನಿದು ಭಾರತದ ಹೊಸ ಮಾನವ ಸಹಿತ ಗಗನಯಾನ ಯೋಜನೆ? ಇಲ್ಲಿ ಏನಪ್ಪಾ ಅಂತಂದ್ರೆ, ವಾಯುಪಡೆಯ ಗ್ರೂಪ್ ಕ್ಯಾಪ್ಟನ್ರಾದ ಪ್ರಶಾಂತ್ ಬಾಲಕೃಷ್ಣ ನಾಯರ್, ಅಂಗದ ಪ್ರತಾಪ್, ಅಜಿತ್ ಕೃಷ್ಣನ್ ಹಾಗೂ ವಿಂಗ್ ಕಮಾಂಡರ್ ಶುಭಾಂಶು ಶುಕ್ಲಾ ಅವರು ಭಾರತದ ಮಹತ್ವಾಕಾಂಕ್ಷಿ ಮಾನವ ಸಹಿತ ಗಗನಯಾನ ಕಾರ್ಯಕ್ರಮವಾಗಿ ತರಬೇತಿ ಪಡೆಯುತ್ತಿರುವ ಗಗನಯಾತ್ರಿಗಳು. ಟೋಟಲ್ ನಾವು ಮೂವರನ್ನು ನಾವು ಈ ಒಂದು ಗಗನಯಾನ ಯೋಜನೆಗೆ ಸೆಲೆಕ್ಷನ್ ಮಾಡಿರುವುದನ್ನು ನಾವು ನೋಡಬಹುದು. ಇಲ್ಲಿ ಏನಪ್ಪಾ ಅಂತಂದ್ರೆ, ನಿಯೋಜಿತ ಗಗನಯಾತ್ರಿಗಳ ಹೆಸರುಗಳು ಭಾರತದ ಯಶಸ್ಸಿನೊಂದಿಗೆ ತಳಕು ಹಾಕಿಕೊಂಡಿವೆ. ತಮಗೆ ನೀಡುತ್ತಿರುವ ತರಬೇತಿ ಕುರಿತು ಇವರು ತೋರುತ್ತಿರುವ ಶ್ರದ್ಧೆ, ನಿಷ್ಠೆ, ಯೋಗಾಭ್ಯಾಸ ಅನನ್ಯ ಎಂದು ಶ್ಲಾಘಿಸಿದ ಮೋದಿ, ಈ ನಾಲ್ವರು ಸವಾಲುಗಳನ್ನು ಮೆಟ್ಟಿ ನಿಲ್ಲುವ ಸಾಮರ್ಥ್ಯವಿರುವ ಅಮೃತ ಪೀಳಿಗೆಯ ಪ್ರತಿನಿಧಿಗಳೇ ಎಂದು ಆಗಿದ್ದಾರೆ ಎಂದು ಕೊಂಡಾಡಿದ್ದಾರೆ.
ನಂತರದಲ್ಲಿ ಇಂಡಿಯಾ ಎ ಐ ಮಿಷನ್, ದೇಶದಲ್ಲಿ ಕೃತಕ ಬುದ್ಧಿಮತ್ತೆ ಕ್ಷೇತ್ರಕ್ಕೆ ಉತ್ತೇಜನ ನೀಡುವ ಸಂಬಂಧ ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕೋಟಿ ಯೋಜನಾ ಗಾತ್ರದ ಇಂಡಿಯಾ ಎ ಐ ಮಿಷನ್ಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಓಕೆ, ಸೊ ಪರೀಕ್ಷೆಗೆ ಮುಖ್ಯವಾಗಿ ಕಂಡುಬರುವಂತಹ ಮತ್ತೊಂದು ಮುಖ್ಯ ಯೋಜನೆ ಅಂತಂದ್ರೆ ಆದಿತ್ಯ ಎಲ್ ಒನ್ ಮಿಷನ್. ಏನಿದು ಅಂತಂದ್ರೆ ಎಲ್ ಒನ್ ಆದಿತ್ಯ ಅಂದ್ರೆ ಸೂರ್ಯ, ಎಲ್ ಒನ್ ಅಂದ್ರೆ ಲ್ಯಾಗ್ರೇಂಜ್ ಪಾಯಿಂಟ್. ನಮ್ಮ ಒಟ್ಟು ಸೌರಮಂಡಲದಲ್ಲಿ ಮೂರು ಲ್ಯಾಗ್ರೇಂಜ್ ಪಾಯಿಂಟ್ಗಳಿರ್ತವೆ, L one, L two and L three. ಇದು ಎಲ್ ಒನ್ ಅಂತಕ್ಕಂಥದ್ದು ಮೊದಲನೆಯ ಲ್ಯಾಗ್ರೇಂಜ್ ಪಾಯಿಂಟ್. ಲ್ಯಾಗ್ರೇಂಜ್ ಪಾಯಿಂಟ್ ಅಂದ್ರೆ ಏನಪ್ಪ ಅಂತಂದ್ರೆ ಇದೊಂದು ಪಾಯಿಂಟ್ ಆಗಿದ್ದು, ಇದೊಂದು ಪ್ರದೇಶವಾಗಿದ್ದು, ಈ ಪ್ರದೇಶದಲ್ಲಿ ಸೂರ್ಯನ ಗುರುತ್ವಾಕರ್ಷಣ ಶಕ್ತಿ ಮತ್ತು ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಅಲ್ಲೇನಾಗಿರುತ್ತೆ, ನ್ಯೂಟ್ರಲ್ ಆಗಿರುತ್ತೆ. ಅಂದರೆ ಯಾವುದೇ ಒಂದು ಗುರುತ್ವಾಕರ್ಷಣ ಶಕ್ತಿ ಪ್ರಭಾವ ಬೀರದಷ್ಟು ಒಂದು ಸೂಕ್ತವಾದ ಸ್ಥಳ ಅದಾಗಿದ್ದು, ಇಲ್ಲೇನಾಗಿ ಏನು ಕಂಡು ಬರುತ್ತಪ್ಪ ಅಂತಂದರೆ ಇಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಗು ಎನರ್ಜಿ, ಯಾವುದೇ ಒಂಥರ ಗ್ರಾವಿಟೇಷನಲ್ ಎನರ್ಜಿ ಇದರ ಮೇಲೆ ಇಂಪ್ಯಾಕ್ಟ್ ಆಗಲ್ಲ. ಇಲ್ಲಿ ಕಂಡುಬರುವಂತಹ ಉಪಗ್ರಹಗಳು ಒಂದು ನಿರ್ದಿಷ್ಟವಾಗಿ ಮತ್ತು ಸ್ಪಷ್ಟವಾಗಿ ಗ್ರಹಗಳನ್ನು ಅಧ್ಯಯನ ಮಾಡ, ವಿಶೇಷವಾಗಿ ಸೂರ್ಯನನ್ನು ಅಧ್ಯಯನ ಮಾಡುವಂತಹ ಒಂದು ಸಾಮರ್ಥ್ಯ ಇಲ್ಲಿ ನಾವು ನೋಡಬಹುದು. ಸೊ ಆದಿತ್ಯ ಎಲ್ ಒನ್ ನಲ್ಲಿನ ಆದಿತ್ಯ ಪೇಲೋಡ್ಗಾಗಿ ಪ್ಲಾಸ್ಮಾ ವಿಶೇಷಕ ಪ್ಯಾಕೇಜ್ ಸೌರಮಾರುತದ ಮೇಲಿನ ಕರೋನಲ್ ಮಾಸ್ ಇಜೆಕ್ಷನ್ಗಳ ಪ್ರಭಾವವನ್ನು ಇಲ್ಲಿ ಪತ್ತೆ ಹಚ್ಚಿದೆ. ಸೊ ಇಲ್ಲಿ ಒಂದು ಕರೋನಾದಲ್ಲಿ ಕಂಡುಬರತಕ್ಕಂಥ ವಿಶೇಷವಾದ ಒಂದು ಕರೋನಾ ಮಾಸ್ ಇಜೆಕ್ಷನ್ಗಳನ್ನು ಈ ಒಂದು ಪೇಲೋಡನ್ನು ಗಮನಿಸಿರಬಹುದು. ಆದಿತ್ಯ ಎಲ್ ಒನ್ ಮಿಷನ್ ಅನ್ನು ಸೆಪ್ಟೆಂಬರ್ ಎರಡರಂದು P S L V C fifty seven rocket ಮೂಲಕ ಯಶಸ್ವಿಯಾಗಿ ಉಡಾವಣೆ ಮಾಡಲಾಯಿತು. ಇದು ಸೂರ್ಯನನ್ನು ಅಧ್ಯಯನ ಮಾಡಲು ಏಳು ಪೇಲೋಡ್ಗಳನ್ನು ಹೊತ್ತೊಯ್ದಿತ್ತು. ನೌಕಾಪಡೆ I N S Jatayu ಕಾರ್ಯಾರಂಭ. ಕಡಲ ಗಡಿ ರಕ್ಷಣೆಯಲ್ಲಿ ಮಹತ್ವದ ಪಾತ್ರ ವಹಿಸುವ ನೂತನ ನೌಕಾನೆಲೆ I N S Jatayu Minicoy ದ್ವೀಪದಲ್ಲಿ ಕಾರ್ಯ ಕಾರ್ಯಾರಂಭ ಮಾಡಿತು. So I N S Jatayu ಅಂತಕ್ಕಂಥ ಕಡಲ ಗಡಿ ರಕ್ಷಣೆಯಲ್ಲಿ ಮಹತ್ವದ ಪಾತ್ರ ವಹಿಸುವ ನೂತನ ನೌಕಾನೆಲೆ I N S Jatayu Minicoy ದ್ವೀಪ. ಮಿನಿಕಾಯ್ ದ್ವೀಪ ಲಕ್ಷದ್ವೀಪದಲ್ಲಿ ಕಂಡುಬರ್ತಕ್ಕಂತಹ ಒಂದು ದ್ವೀಪ ಪ್ರದೇಶವಾಗಿದೆ. ಭಾರತದಿಂದ ಆಪರೇಷನ್ ಇಂದ್ರಾವತಿಯನ್ನು ಪ್ರಾರಂಭಿಸಲಾಗಿದೆ. ಹೈತಿಯಿಂದ ಡೊಮಿನಿಕ್ ಗಣರಾಜ್ಯಕ್ಕೆ ಭಾರತೀಯ ಪ್ರಜೆಗಳನ್ನು ಸ್ಥಳಾಂತರಿಸಲು ಈ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಾಯಿತು. ಮಾರ್ಚ್ ಇಪ್ಪತ್ತೊಂದರಂದು ಹನ್ನೆರಡು ಭಾರತೀಯರನ್ನು ಸ್ಥಳಾಂತರಿಸಲಾಗಿದೆ ಎಂದು ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ತಿಳಿಸಿದ್ದಾರೆ. ಹೈತಿಯ ಹಿಂಸಾತ್ಮಕ ಗ್ಯಾಂಗ್ ವಾರಗಳು ನಡೆದಿವೆ. ಫೆಬ್ರವರಿ ಇಪ್ಪತ್ತರಂದು ಹೈತಿ ಹೈತಿಯ ಗ್ಯಾಂಗ್ಗಳಲ್ಲೂ ಹೈತಿಯ ರಾಜಧಾನಿ ಪೋರ್ಟ್ ಓ ಪ್ರಿನ್ಸ್ ಅಂತ ದಾಳಿಗಳನ್ನು ಪ್ರಾರಂಭಿಸಿದವು. ಅಂದರೆ ವಿವಿಧ ಗ್ಯಾಂಗ್ ವಾರಗಳಿಂದ ಅಲ್ಲಿ ಭಾರತೀಯ ಸಂಕಷ್ಟಕ್ಕೊಳಗಾದ ಭಾರತೀಯರನ್ನು ಸ್ಥಳಾಂತರಿಸುವ ಒಂದು ಆ ಒಂದು ಕಾರ್ಯಾಚರಣೆಯನ್ನು ನಾವು ಆಪರೇಷನ್ ಇಂದ್ರಾವತಿ ಅಂತ ಹೇಳಿ ಕರಿತಾ ಇದ್ದೀವಿ.